ನಗರದ ಸಾಲೆಗಾಮೆ ರಸ್ತೆ ದಾಸರ ಕೊಪ್ಪಲಿನಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿಯ ಸಂಭ್ರಮ. ಈ ಹಿನ್ನೆಲೆ ದೇವರಿಗೆ ಇಂದು ಮುಂಜಾನೆಯಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿದೆ. ಇನ್ನು ವೈಕುಂಠ ಏಕಾದಶಿ ಹಿನ್ನೆಲೆ ಸಾವಿರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘ ಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ನಂದನ.
ಇನ್ನು ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು.
ಪಶುಗಣಪಾಲಕ ಗೋವಿಂದ, ಪಾಪ ವಿಮೋಚನ ಗೋವಿಂದ, ದುಷ್ಟ ಸಂಹಾರ ಗೋವಿಂದ, ದುರಿತ ನಿವಾರಣ ಗೋವಿಂದ, ಶಿಷ್ಟ.
ಇನ್ನು ಇದೇ ವೇಳೆ ದಾಸರಕೊಪ್ಪಲಿನ ಕಾಂಗ್ರೆಸ್ ಮುಖಂಡರಾದ ಚಂದ್ರಶೇಖರ್ ಅವರು ಮಾತನಾಡಿ ಕಾರ್ಯಕ್ರಮದ ಕುರಿತು ಸಾಕಷ್ಟು ಮಾಹಿತಿಯನ್ನ ನೀಡಿದರು.
ನಮಸ್ಕಾರ. ಮೊದಲಿಗೆ ನಾಡಿನ ಸಮಸ್ತ ಜನತೆಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸೇವಾ ಸಮಿತಿ ದಾಸರಕೊಪ್ಪಲು, ನಾವು ಪ್ರತಿ ವರ್ಷ ಎಂದಿನಂತೆ ವೈಕುಂಠ ಏಕಾದಶಿನ ಕಳೆದ ಸುಮ ಸರಿಸುಮಾರು ಹತ್ತು ವರ್ಷಗಳಿಂದ ಆಚರಿಸ್ತಾ ಬರ್ತಾ ಇದ್ವಿ. ಈ ದೇವಸ್ಥಾನದ ವಿಶೇಷ ಏನಪ್ಪಾ ಅಂದ್ರೆ, ನೀವು ಎಲ್ಲ ಕಡೆ ಸಾಮಾನ್ಯವಾಗಿ ವೆಂಕಟೇಶ್ವರ ದೇವಸ್ಥಾನ ನೋಡಿರ್ತೀರ. ಇಲ್ಲಿ ಲಕ್ಷ್ಮೀ ಪದ್ಮಾವತಿ ಸಮೇತ ವೆಂಕಟೇಶ್ವರ ಸ್ವಾಮಿ ಹಾಗೂ ತ್ರಿಮುಖ ಗಣಪತಿ, ಇದೇ ಪ್ರಿಮಿಸಸ್ ಒಳಗೆ ಆಂಜನೇಯ ಸ್ವಾಮಿ, ಪಕ್ಕದಲ್ಲೇ ಲಕ್ಷ್ಮೀ ದೇವಿ, ಈ ಐದು ದೇವತೆಗಳು ನೆಲೆಸಿರ್ತಂಥ ಸ್ಥಳ ಇದು ದಾಸರಕೊಪ್ಪಲು ದೇವಸ್ಥಾನದ ವಿಶೇಷ. ಪ್ರತಿ ವರ್ಷ ಎಂದಿನಂತೆ ನಾವು ಅನ್ನದಾನ, ಈ ದೇವರ ಪ್ರಸಾದ ದೇವ ದೇವರ ಪ್ರಸಾದ ಸೇವೆಗಳನ್ನ ಮಾಡ್ತಾ ಬಂದಿರ್ತೇವೆ. ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ನಾಡಿಗೆ ಸಮೃದ್ಧಿ ಅಂತಿರ್ಲಿ ಅಂತ ಈ- ಕೇಳ್ಕೊತೀನಿ.
ಇನ್ನು ಈ ವೇಳೆ ಶ್ರೀ ಲಕ್ಷ್ಮೀ ಸೇವಾ ಸಮಿತಿ ದಾಸರಕೊಪ್ಪಲಿನ ಡಿಕೆ ನಾರಾಯಣ್, ರಾಮಚಂದ್ರ, ಸುಜಯ್ ರಾಮು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.